ಅನ್ನ ಹಾಕಿದ ಇಕ್ಕಾನು, ಅನ್ನ ಹಾಕಿದ ಇಕ್ಕಾನು, ವಿಷ ಹಾಕಿದ ಇಕ್ಕಾನು. ಭಾರತ್ ಮಾತಾ ಕಿ ವಂದೇ, ವಂದೇ, ವಂದೇ. ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ. ಭಾರತ್ ಮಾತಾ ಕಿ ವಂದೇ. ಹೇಳಿ ಧಿಕ್ಕಾರ ಬಾಂಗ್ಲಾ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ಹೋಗಿ ಹೋಗಿ, ಅಲ್ಲಿಂದಲೇ ಹೋಗಿ.
ಬರ್ತಾ ಇದೆ.
ನಾವೆಲ್ಲ ಹಿಂದೂ, ಹಿಂದೂ.
ಮಾತಾ ಕಿ! ಬಲ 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 ಭಾರತ್ ಮಾತಾ ಕಿ! ವಂದೇ ವಂದೇ. ಬಲ ಭಾರತ್ ಮಾತಾ ಕಿ! ಬಲ ಭಾರತ್ ಮಾತಾ ಕಿ! ವಂದೇ ವಂದೇ. ಜೈ! ಧಿಕ್ಕಾರ, ಧಿಕ್ಕಾರ.
बोलो हिंदू सनातन धर्म की, अयोध्या श्रीरामचंद्र महाराज की, ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಎಲ್ಲ ಹಿಂದೂ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಯುವಶಕ್ತಿಗೆ, ಸಮಾಜದ ಹಿರಿಯರಿಗೆ ಗೌರವಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ, ಶ್ರೀ ಪ್ರಜಾಪಿತ ಈಶ್ವರೀಯ ಬ್ರಹ್ಮಕುಮಾರ ಈಶ್ವರೀಯ ವಿಶ್ವವಿದ್ಯಾನಿಲಯದ ಕಾರ್ಯಕರ್ತರು ಹಾಗೂ ಭಜನಾ ಮಂಡಳಿಯ ವಿವಿಧ ಸಮಿತಿಯವರು ಇವತ್ತೆಲ್ಲರೂ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಮ್ಮ ಅಭಿಪ್ರಾಯವನ್ನು ಜಗತ್ತಿಗೆ ಬಿತ್ತರಿಸಲು ಆಗಮಿಸಿರುವಂತಹ ನನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಜೈ ಭಾರತ್ ಮಾತೆ.
ಸ್ವಾಗತವನ್ನ ಕೋರಿ ಶ್ರೀಯುತ ಪ್ರಭುಲಿಂಗ ಪ್ರಭುಲಿಂಗ ಶಾಸ್ತ್ರಿಯವರು, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ನ ವಿಭಾಗ ಸಂಯೋಜಕರು.
ದೈವಕ್ಕೆ ಶರಣು, ಸಜ್ಜನ ಶಕ್ತಿಗೆ ಶರಣು. ಇಂದಿನ ವಿಶೇಷ ಎಲ್ಲ ಪೂಜ್ಯರ ಪಾದಾರವಿಂದಗಳಿಗೆ ಶಿರಬಾಗಿ ನಮಿಸುತ್ತೇನೆ. ಹಿಂದೂ ಎಂದರೆ ಕಲ್ಯಾಣ, ಸಮಷ್ಟಿಯ ಹಿತ ಬಯಸುವವನೇ ಹಿಂದೂ. ಸಿಂಧೂ ನದಿ ಪಾತ್ರದಲ್ಲಿ ಅರಳಿದ ಅಪೂರ್ವ ಸಂಸ್ಕೃತಿ ಸಾವಿರಾರು ವರ್ಷಗಳಿಂದಲೂ ನಿರಂತರವಾಗಿ ಪ್ರವಹಿಸುತ್ತಿದೆ ಎಂದರೆ ಇದರ ಸತ್ವ, ಶಕ್ತಿ, ತಾಕತ್ತು ನಮ್ಮೆಲ್ಲರಿಗೂ ಅರಿವಾಗುತ್ತದೆ. ಎಲ್ಲರನ್ನೂ ಪ್ರೀತಿಸುವ, ಎಲ್ಲರನ್ನೂ ಒಳಗೊಳ್ಳುವ, ಎಲ್ಲರ ಹಿತ ಕಲ್ಯಾಣವನ್ನೇ ಬಯಸುವಂತಹ ಹಿಂದೂಗಳ ಮೇಲೆ ಆಕ್ರಮಣ ನಿರಂತರವಾಗಿ ನಡೀತಿದೆ. ಇದೇನು ಹೊಸದಲ್ಲ. ಡಚ್ಚರು, ಪೋರ್ಚುಗೀಸರು, ಮೊಘಲರು, ಬ್ರಿಟಿಷರು, ಫ್ರೆಂಚರು ಎಲ್ಲರೂ ನಮ್ಮ ಮೇಲೆ ದಾಳಿ ನಡೆಸಿಕೊಂಡು ಬಂದರೂ ಸಹ ಹಿಂದೂ ಶಕ್ತಿ ಜಾಗೃತವಾಗಿ ಹೀಗೆ ಉಳಿದಿದೆ. ಎಲ್ಲವನ್ನೂ ಎದುರಿಸುವ, ತಲೆ ಎತ್ತಿ ನಿಲ್ಲುವಂತಹ ಸಾಮರ್ಥ್ಯ ಹಿಂದೂ ಧರ್ಮಕ್ಕಿದೆ. ನಮ್ಮ ಪಕ್ಕದ ಬಾಂಗ್ಲಾದೇಶ ನಮ್ಮಿಂದಲೇ ಬೇರ್ಪಟ್ಟಂತಹ ಒಂದು ಸಣ್ಣ ದೇಶ. ನಮ್ಮ ಸಹಾಯ ಸಹಕಾರ ಪಡೆದು ಬೆಳೆದಂತಹ ಬಾಂಗ್ಲಾದೇಶದಲ್ಲಿ ಇಂದು ಹಿಂದೂಗಳ ಮೇಲೆ ನಿರಂತರ ಹಲ್ಲೆ ದೌರ್ಜನ್ಯಗಳು ನಡೀತಾ ಇದೆ. ನಮ್ಮ ಸಂತರು ಸಾಧುಗಳ ಮೇಲೆ ಹಲ್ಲೆ ನಡೀತಾ ಇದೆ. ಇದೆಲ್ಲ ಖಂಡನಾರ್ಹ. ಇದನ್ನ ಇಡೀ ಜಗತ್ತು ಖಂಡಿಸ್ತಾ ಇದೆ. ಹಾಗಾಗಿ ನಾವು ಸಜ್ಜನ ಶಕ್ತಿ ಯಾವುದಿದೆ ಜಾಗೃತಗೊಂಡು ಇದನ್ನು ಖಂಡಿಸಬೇಕು ಅಂತ ಹೇಳಿ ಸಂಘ ಪರಿವಾರದ ಎಲ್ಲ ಸಂಘಟನೆಗಳು ಹಿಂದೂ ಹಿತರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ಎಲ್ಲೆಡೆ ಈ ಪ್ರತಿಭಟನಾ ಸಭೆಗಳನ್ನ ಆಯೋಜಿಸ್ತಾ ಇದ್ದೇವೆ. ನೀವೆಲ್ಲರೂ ಒಂದು ದೊಡ್ಡ ಪ್ರಮಾಣದಲ್ಲಿ ಈ ಈ ಕಾರ್ಯಕ್ಕೆ ಬ ಕೈ ಜೋಡಿಸಿರೋದು ಸಂತೋಷ ಸಂಗತಿ. ಇವತ್ತಿನ ಕಾರ್ಯಕ್ರಮದ ಕಾರ್ಯಕ್ರಮ ಪ್ರತಿಭಟನಾ ಸಭೆ ಈಗಾಗಲೇ ಮೆರವಣಿಗೆ ತುಂಬ ಯಶಸ್ವಿಯಾಗಿ ನಡೆದಿದೆ. ಈ ಪ್ರತಿಭಟನಾ ಸಭೆ ಈಗ ಪ್ರಾರಂಭ ಆಗುತ್ತೆ. ನಮ್ಮ ಮೂರು ಜನ ಶಿವಾಚಾರ್ಯರು ಬೇರೆ ಒಂದು ಕಾರ್ಯಕ್ರಮಕ್ಕೆ ಅವರು ತುರ್ತು ನಿರ್ಗಮಿಸಬೇಕಾಗಿದೆ. ಆದರೂ ಸಹ ಈ ವಿಚಾರದ ಬಗ್ಗೆ ತಮ್ಮದೊಂದು ಎರಡೆರಡು ನಿಮಿಷಗಳ ಅಭಿಪ್ರಾಯಗಳನ್ನ ಹಂಚಿಕೊಂಡು ತೆರಳುತ್ತೀವಿ ಅಂತ ಹೇಳಿ ನಮಗೆ ಆಶ್ವಾಸನೆ ಕೊಟ್ಟು ಇಲ್ಲಿಗೆ ಆಗಮಿಸಿದ್ದಾರೆ. ಮೊದಲನೇದಾಗಿ ಇವತ್ತಿನ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಕಡೂರು ಯಳನಾಡು ಮಹಾಸಂಸ್ಥಾನ ಮಠದ ಶ್ರೀ ಶ್ರೀ ಸಿದ್ದರಾಮ ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇವೆ. ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ಶಕ್ತಿಯಾಗಿ ಸ್ಫೂರ್ತಿ ಸೆಲೆಯಾಗಿರುವಂತಹವರು ಶಂಕರದೇವರ ಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಯವರು. ಅವರಿಗೂ ನಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕೆಬಿದ್ರೆ ಶ್ರೀಮದ್ ವೇಣುಪುರಿ ಸಂಸ್ಥಾನದ ಪೂಜ್ಯ ಶ್ರೀ ಪ್ರಭುಕುಮಾರ ಶಿವಾಚಾರ್ಯ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಅವರಿಗೂ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಯುವಶಕ್ತಿಗೆ ಪ್ರೇರಣೆಯಾಗಿರುವಂತಹವರು ಬಾಳೆಹೊನ್ನೂರು ಕಾಸಾ ಶಾಖಾ ಬೀರೂರು ಮಠದ ಶ್ರೀ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಯವರು, ಅವರಿಗೂ ಭಕ್ತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇವೆ. ಬಾಂಗ್ಲಾದಲ್ಲಿ ಹಲ್ಲೆಗೊಳಗಾದಂತಹ ಇಸ್ಕಾನ್ ಪರಂಪರೆಗೆ ಸೇರಿದಂತಹ chickmagluru ಇಸ್ಕಾನ್ ಸ್ವಾಮೀಜಿಯವರಾದಂತಹ ಈ ಕೇಂದ್ರದ ಮುಖ್ಯಸ್ಥರಾದಂತಹ ಪ್ರಿಯ ಗೋವಿಂದ ಪ್ರಭು ಸ್ವಾಮೀಜಿಯವರಿಗೂ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ದಕ್ಷಿಣ ಪ್ರಾಂತ ಸಹ ಸಂಪರ್ಕ ಪ್ರಮುಖಾದಂತಹ ಶ್ರೀ ಯಾದವ್ ಕೃಷ್ಣ ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಮಾತು ವೇದಿಕೆಯಲ್ಲಿರ್ತಕ್ಕಂಥ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಹಿಂದೂ ಹಿತರಕ್ಷಣಾ ಸಮಿತಿಯ ವತಿಯಿಂದ ಕರೆ ಕೊಟ್ಟಿರ್ತಕ್ಕಂಥ ಸಭೆಗೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತ ಬಂಧುಗಳೇ, ಈ ದಿನ ಪಕ್ಕದ ರಾಜ್ಯ ರಾಷ್ಟ್ರದಲ್ಲಿ ದೇಶದಲ್ಲಿ ಆಗ್ತಕ್ಕಂಥ ಕೃತ್ಯಗಳನ್ನು ಖಂಡಿಸಿ ಇವತ್ತು chickmagluru ನಗರದಲ್ಲಿ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡು ಆ ಮೂಲಕ ಒಂದು ಸಂದೇಶವನ್ನು ಕೊಡೋದಕ್ಕೆ ಹೊರಟಿರ್ತಕ್ಕಂಥದ್ದು ಬಹುತೇಕ karnataka ದಲ್ಲಿ ಯಾವುದೇ ಭಾಗದಲ್ಲಿ ಈ ಥರ ಪ್ರತಿಭಟನೆಯನ್ನು ಮಾಡಿಲ್ಲ. ಮಾಡಿರ್ತಕ್ಕಂಥದ್ದು ಇದು chickmagluru ಅಂತೇಳಿ ಭಾಳ ಸಂತೋಷದಿಂದಲೂ ಕೂಡ ಹೇಳ್ಬೋದು ನಾವು. ಅದರ ಜೊತೆಯಲ್ಲಿ ಸಂತೋಷದ ಜೊತೆಯಲ್ಲಿ ಭಾಳ ಹಿಂಸೆ, ನೋವಿನಿಂದ ಮತ್ತು ದುಃಖಕರವಾದ ಸಂಗತಿ ಇವತ್ತು ಬಾಂಗ್ಲಾದೇಶದಲ್ಲಿ ನಡೀತಕ್ಕಂಥ ದುಷ್ಟ ಕೃತ್ಯಗಳನ್ನು ನೋಡಿ ಯಾಕೆ ಹಿಂದೂಗಳು ಸುಮ್ಮನೆ ಕೂತಿದ್ದಾರೆ? ನಮ್ಮ ಹಿಂದೂಗಳು ಭಾಳ ಸೌಮ್ಯರು, ಶಾಂತಿ ಸ್ವಭಾವದವರು, ಶಾಂತಿ ಪ್ರಿಯರು ಅಂತ ಹೇಳ್ತಾರೆ.
ನಮ್ಮ ಪಕ್ಕದಲ್ಲಿ ಏನೇ ಆದರೂ ಕೂಡ ನಾವು ನೋಡೋದಿಲ್ಲ. ಯಾಕೂ ನಾವು ಹೇಳ್ತಾ ಇರ್ತೀವಿ, ಪಕ್ಕದಲ್ಲಿ ಯಾರಾದರೂ ಏನೋ ತೊಂದರೆ ಆಯಿತು ಅಂದರೆ ಮಾನವೀಯತೆ ದೃಷ್ಟಿಯಿಂದಲಾದರೂ ಕೂಡ ನಾವು ಅವ್ರಿಗೆ ಭಾಗವಹಿಸ್ತಾ ಹೋದರೆ, ಅವ್ರಿಗೆ ಸ್ಪಂದಿಸ್ತಾ ಹೋದರೆ ಮನುಷ್ಯನಾಗಿ ಹುಟ್ಟಿದ್ದು ಕೂಡ ಸಾರ್ಥಕ ಇಲ್ಲ ಅಂತೆ. ಬಹುತೇಕ ಇಲ್ಲಿ ನಾವು ಬರ್ತಾ ಮೆರವಣಿಗೆಯಲ್ಲಿ ನೋಡಿದ್ ನಾವು ಇರ್ತಕ್ಕಂಥ ಅಂಗಡಿಯವ್ರ ಮುಂದೆ ನೀವೆಲ್ಲ ಪ್ರಶ್ನೆ ಬರ್ತಾ ಇತ್ತು. ಅವರೆಲ್ಲರೂ ಕೂಡ ಒಂದು ನಾಲ್ಕು ನಾಲ್ಕು ಹೆಜ್ಜೆ ಮುಂದಕ್ಕೆ ಜೊತೆ ನಿಮ್ಮ ಜೊತೆಗೆ ಸಹಕಾರ ಕೊಟ್ಟಿದ್ರೆ ಇದು ಇನ್ನು ಮೂರು ಕಿಲೋಮೀಟ್ರ್ ಏನಿದೆಯೋ ಅದು ಪೂರ್ತಿ ಕಾಣ್ತಿತ್ತು. ಆದರೆ ನಮ್ಮ ಜನಗಳು ಭಾವನೆಲ್ಲ ಏನಪ್ಪ ಅಂದರೆ, ಅವ್ರು ಯಾರೋ ಒಂದು ಸಮಿತಿಯಿಂದ ರಕ್ಷಣೆಯನ್ನು ಕರೆಯನ್ನು ಕೊಟ್ಟಿದ್ದಾರೆ, ಅವ್ರು ಹೋಗ್ತಾ ಇದ್ದಾರೆ ಅಂತ ಭಾವನೆಯನ್ನು ಬಿಟ್ಟು ನಾವು ಕೂಡ ಪೂರ್ತಿ ಭಾಗವಹಿಸೋಕ್ಕಾಗದಿದ್ರು ಆ ಅಂಗಡಿಯಿಂದ ಒಂದೊಂದು ಹತ್ತು ಹತ್ತು ಹೆಜ್ಜೆ ಒಂದು ನೂರು ನೂರು ಅಡಿ ಭಾಗವಹಿಸಿದ್ರು ಕೂಡ ಒಂದು ನಮಗೊಂದು ಶಕ್ತಿ ಏನು ಅಂತ ಗೊತ್ತಾಗುತ್ತೆ. ಅಷ್ಟನ್ನು ನಾವು ಮಾಡಲಿಲ್ಲ ಅಂತಂದರೆ ಬಾಂಗ್ಲಾದೇಶದಲ್ಲಿ ಆಗ್ತಕ್ಕಂಥ ಕೃತ್ಯಗಳನ್ನು ನಾವು ಹೆಂಗೆ ತಡೆಯೋಕ್ಕಾಗುತ್ತೆ, ನೀವೇ ಯೋಚನೆ ಮಾಡಿ. ಇಲ್ಲೇ ನಾವು ಸಹಕಾರ ಕೊಡಲಿಲ್ಲ ಅಂತಂದರೆ ಅಲ್ಲಿ ದಿನನಿತ್ಯ ಆಗ್ತಕ್ಕಂಥ ಕೃತ್ಯಗಳು ಭಾಳ ಅಹಿತಕರವಾಗಿರ್ತಕ್ಕಂಥದ್ದು. ನಮ್ಮಂತೆ ಮನುಷ್ಯರು, ನಮ್ಮಂತೆ ಮಾನವರು, ಮಾನವರಿಗೆ ಮಾನವರನ್ನು ಪ್ರೀತಿಯಿಂದ ಕಾಣದೆ ಹೋದರೆ ಅವರನ್ನು ರಾಕ್ಷಸರ ರೀತಿಯಲ್ಲಿ ಅವರನ್ನ ಯಾವುದೋ ರೀತಿಯಲ್ಲಿ ಕೊಲ್ತಕ್ಕಂಥ ದೃಶ್ಯವನ್ನು ನೋಡಿದಾಗ ಒಬ್ಬರು swamiji ಕೂಡ ಕೂಡ ಅಲ್ಲೇ ಹಲ್ಲೆ ಮಾಡ್ತಕ್ಕಂಥದ್ದು, ಎಲ್ಲರ ಮೇಲೂ ಹಲ್ಲೆ ಮಾಡ್ತಕ್ಕಂಥದ್ದು ಅಲ್ಲ. ಎಲ್ಲರೂ ಕೂಡ ಒಂದಾಗಿ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವೆಲ್ಲ ಪರಿಕಲ್ಪನೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇನ್ನು ಮುಂದೆಲ್ಲಾದರೂ ಕೂಡ ಆ ದೇಶದವರು ಎಲ್ಲ ದೇಶದ ಜನರನ್ನು ಎಲ್ಲರೂ ಕೂಡ ಒಂದೇ, ಯಾವ ದೇಶ ಇರ್ಬೋದು, ಯಾವ ನಾಡಿರ್ಬೋದು, ರಾಜ್ಯ ಇರ್ಬೋದು, ದೇಶ ಇರ್ಬೋದು, ಎಲ್ಲರೂ ಕೂಡ ಮಾನವರೆಲ್ಲ ಒಂದೇ ಅಂತಕ್ಕಂಥ ಭಾವನೆಯನ್ನು ನಂಬಿಕೊಂಡು ಹೋದಾಗ ಇಂಥ ಒಂದು ರ್ಯಾಲಿ ಮಾಡಿದ್ದು ಕೂಡ ಸಾರ್ಥಕವಾಗ್ತಿದೆ. ಅವರು ಕೂಡ ಹಿಂದೂಗಳ ಮೇಲೆ ನಡ್ತಕ್ಕಂಥ ಸತತವಾದ ದಬ್ಬಾಳಿಕೆಯನ್ನು ಬಿಟ್ಟು ಎಲ್ಲರಲ್ಲೂ ಕೂಡ ಪ್ರೇಮ, ಪ್ರೀತಿ, ಸಹೋದರತೆಯಿಂದ ಹೋದಾಗ ಮಾತ್ರ ಶಾಂತಿ ನೆಲೆಸುತ್ತೆ ಅಂತ ಹೇಳ್ತಾ ಈ ಹೋರಾಟಕ್ಕೆ ಎಲ್ಲರೂ ಕೂಡ ಪ್ರಯತ್ನದ ಜೊತೆಗೆ ನಮ್ಮ ಹೋರಾಟನೂ ಕೂಡ ಇರುತ್ತೆ ಅಂತ ನಾವೊಂದು ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಕಾರ್ಯಕರ್ತರಿಗೆ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಶುಭವನ್ನು ಹಾರೈಸಿ ಎರಡು ಮಾತು ಮುಗಿಸ್ತೇನೆ.
ಸಾಕಾಗ್ತಾ ಇಲ್ಲ, ಎಲ್ಲ ಮಲ್ಕೊಂಡಿದ್ದಾರೆ. ಭಲೋ ಭಾರತ್ ಮಾತಾ ಕಿ, ಸಾಂಬ ಜಯ ನಮ ಪಾರ್ವತಿ. ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಮತ್ತು ಸ್ವಾಮೀಜಿಗಳ ಮೇಲೆ ಅಲ್ಲಿರ್ತಕ್ಕಂಥ ದೇವಸ್ಥಾನ ಮತ್ತು ವ್ಯವಸ್ಥೆ ಮೇಲೆ ಏನು ದಬ್ಬಾಳಿಕೆಯಿಂದ ಹತ್ಯೆ ಮಾಡುವವರೆಗೂ ಹೋಗುವಂತಹ ಒಂದು ವ್ಯವಸ್ಥೆಯ ವಿರುದ್ಧವಾಗಿ ಇವತ್ತು chickmagluru ಜಿಲ್ಲೆಯಲ್ಲಿ ಎಲ್ಲ ಸಂಘಟನೆಗಳ ಪರವಾಗಿ ನಾವು ಭಾರತೀಯರು ನಿಮ್ಮ ಬೆಂಬಲಕ್ಕೆ ಇದ್ದೇವೆ, ನೀವು ಧೈರ್ಯವಾಗಿ ಇರ್ರಿ ಅಂತ ಹೇಳುವ ಒಂದು ಉದ್ದೇಶದಿಂದ ಹಮ್ಮಿಕೊಂಡಿರ್ತಕ್ಕಂಥ ಹಿಂದೂ ಜಾಗರಣ ಈ ವ್ಯವಸ್ಥೆಯಲ್ಲಿ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಪೂಜ್ಯರಲ್ಲಿ ಭಕ್ತಿಯ ಪ್ರಣಾಮವನ್ನು ಸಮರ್ಪಿಸುತ್ತಾ, ಇಲ್ಲಿ ಆಗಮಿಸಿರ್ತಕ್ಕಂಥ ಸಮಸ್ತ ಹಿಂದೂ ಬಾಂಧವರೇ, ಮಹಿಳೆಯರೇ ಹಾಗೂ ತಾಯಂದಿರೇ, ಮುದ್ದು ಮಕ್ಕಳೇ, ಸನಾತನ ಸಂಸ್ಕೃತಿ ಜಗತ್ತಿಗೆ ಗೊತ್ತಿದೆ. ಈ ಸನಾತನ ಸಂಸ್ಕೃತಿಯಲ್ಲಿ swamiji ಹೇಳಿದ ಹಾಗೆ ಮಾನವ ಧರ್ಮಕ್ಕೆ ಜಯವಾಗಲಿ ಗಳನ್ನ ಸಾರಿರ್ತಕ್ಕಂಥ ದೇಶ ಜಗತ್ತಿನಲ್ಲಿ ಯಾವ್ದಾದ್ರು ಇದ್ರೆ ಇದು ಭಾರತ ಅಂತ ಹೇಳಿ ಅಂತ. ಅವರು ಯಾರೇ ಇರ್ಬೋದು, ಅವರನ್ನ ಗೌರವಿಸಿ, ಅವರನ್ನ ಪ್ರೀತಿಸಿ, ಅವರ ಜೊತೆಯಲ್ಲಿ ಬದುಕಬೇಕು ಅಂತ ಹೇಳಿ ನಾವು ಜೀವನವನ್ನ ಮಾಡ್ತಾ ಇದ್ರೆ, ಅದರ ವಿರುದ್ಧವಾಗಿ ಇದು ನನ್ನದು, ಇದು ನನಗೆ ಬೇಕು, ಇದರಿಂದನೇ ನನ್ನ ಜೀವನ, ಇದರಿಂದ ಏನಾದರೂ ಆಗಲಿ ಅಂತ ಹೋರಾಟ ಮಾಡುವವರ ಅವರ ವಿರುದ್ಧ ನಾವು ಹೇಗೆಲ್ಲ ಇರಬೇಕು ಅಂತಂದ್ರೆ, ಅವರು ಏನ್ ಹಿಡಿತಾರೆ ನಾವು ಅದನ್ನ ಹಿಡಿದಾಗ ಮಾತ್ರ ಉಳ್ಕೊಳ್ತೀವಿ. ನಾವು ಅವ್ರು ಏನ್ ಹಿಡಿತಾರೆ ಅದನ್ನ ಹಿಡಿದಾಗ ನಾವು ಉಳ್ಕೊಳ್ತೀವಿ. ಅವ್ರು ಏನೋ ಒಂದು ಹಿಡ್ಕೊಂಡಿದ್ದಾರೆ ಅಂತೇಳಿ ನಾವು ಹೂ ಹಿಡ್ಕೊಂಡ್ರೆ ಆ ಹೂವನ್ನ ಕೊಚ್ಚಾಕಂತ ಹೋಗ್ತಾರೆ ಅಲ್ವಾ? ಧೈರ್ಯ, ಸ್ಥೈರ್ಯ, ಮಾನವೀಯತೆ, ಆ ಮಾನವೀಯತೆ ಜೊತೆಗೆ ಧೈರ್ಯ, ಸ್ಥೈರ್ಯ ಎಲ್ಲದೂ ಇರ್ಬೇಕು. ಸ್ವಾಮಿ, ಈಗ swamiji ಹೇಳ್ದಾಗೆ ಅಷ್ಟು ಹಿಂದೂಗಳೇ ಇದ್ದರಿಲ್ಲಿ, ಎರಡೂ ಕಡೆಗೂ ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂತ ಇದ್ರು. ನಾವು ಮಾತಾಡ್ಕೊಂಡು ಬಂದು ಫಸ್ಟ್ ಯಾರ್ಯಾರು ನೋಡ್ತಾ ಅವರಿಗೆ ಪೆಟ್ಟು ಬಿಡ್ಬೇಕು, ಅವಾಗ ಗೊತ್ತಾಗುತ್ತೆ ಅಂತ ಹೇಳಿ. ಇದು ನನಗಲ್ಲ, ಇದು ನಂದಲ್ಲ, ಇದು ನನಗಾಗ್ತಾ ಇಲ್ಲ ಅಂತ ಏನ್ ತಿಳ್ಕೊಂಡಿದಾರಲ್ಲ, ಫಸ್ಟ್ ಅವರಿಗೆ ಆಗ್ಬೇಕು. ಮಾನವೀಯತೆನೇ ಮರ್ತು, ಮನುಷ್ಯತ್ವನೇ ಮರ್ತು, ಮನುಕುಲದ ಧರ್ಮವನ್ನೇ ಮರೆತು ಬದುಕುವವರ ಮುಂದೆ ನಾವು ಹೇಗಿರ್ಬೇಕು ಅನ್ನೋದನ್ನ ಕಲಿದೇ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಹಿಂದೂಗಳು ಉಳ್ಕೊಳ್ಳೋದು ಹೇಗೆ? ಸ್ವಾಮಿ ವೇದ ಕಿತ್ಕೊಂಡು ಹೋದ್ರು, ನಾದ ಕಿತ್ಕೊಂಡು ಹೋದ್ರು, ವಾದ ಕಿತ್ಕೊಂಡು ಹೋದ್ರು, ಆದ್ರೆ ನಮ್ಮ ಸನಾತನ ಸಂಸ್ಕೃತಿ ಯಾವನ ಕೈಗೂ ಕಿತ್ಕೊಂಡು ಹೋಗಕ್ಕಾಗಿಲ್ಲ ಇನ್ನೂ. ಹೌದು ತಾನೆ? ಯಾರ ಕೈಯಾರು ಕಿತ್ಕೊಂಡು ಹೋಗಕ್ಕಾಗಿದೆಯಾ? ಅವರು ಏನೇ ಒದ್ದಾಟ ಮಾಡಿ, ಅವ್ರೇನೇ ಹೊಡೆದಾಟ ಮಾಡಿ, ಅವ್ರೇನೇ ಮಾಡಿದ್ರು ನಮ್ಮ ಧರ್ಮವನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ ಯಾರ ಕೈಯಾಗೂ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಂತ ಹೇಳಿ ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಏನಂತ? ಎದ್ದೇಳಿ ಭಾರತೀಯರೇ. ಭಾಷಣದಲ್ಲಿ ಒಂದ್ ದಿವಸ ಹೇಳಿಲ್ಲ ಅವರು, ಮುನ್ನೂರ ಅರವತ್ತೈದು ದಿನ ಎದ್ದೇಳ್ರಿ, ಎಚ್ಚರಾಗಿರ್ರಿ ಅಂತ ಹೇಳಿದ್ದಾರೆ. ಹಗಲತ್ತೆ ಮಲ್ಕೊಂಡಿದ್ದೀರ ನೀವು, ರಾತ್ರಿ ಹೊತ್ತು ಬಿಡ್ತಾರ ನಿಮ್ಮನ್ನ, ಸಿಕ್ ಸಿಕ್ಕಿದ್ನ ಕೊಯ್ಕೊಂಡು ಹೋಗ್ತಾರತ್ಲ ನಿಮ್ಮನ್ನೆಲ್ಲರನ್ನೂ. ಆ ದೃಷ್ಟಿಯಿಂದ ಬಂಧುಗಳೇ, ನಾವು ನೀವೆಲ್ಲರೂ ಎಚ್ಚರದಿಂದ ಬದುಕಬೇಕಾಗಿದೆ. ನಮ್ಮ ಮನೆಯ ಮಕ್ಕಳಿಗೆ ಆಗಿದೆ ಅನ್ನುವ ಒಂದು ಮನೋಭಾವನೆ ನೀವು ಯಾವಾಗ ಇಟ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ನಾವಿಷ್ಟೇ ಜನ ಚಿಕ್ಕಮಗಳೂರಲ್ಲಿ ಹಿಂದೂಗಳಿರೋದು. ಇದು ರಾಜಕೀಯ ಮಾತುಗಳಲ್ಲ, ರಾಜಕೀಯ ಪಕ್ಷಗಳ ಕೆಲಸ ಅಲ್ಲ. ಇದು ನಾವಿಷ್ಟೇ ಜನ ಹಿಂದೂಗಳಿರೋದು ಭಾರತದಲ್ಲಿ. ಇವ್ರಿಗೇನ್ ಕೆಲಸ ಇರ್ಲಿಲ್ವಾ, ನಮಗೇನ್ ಕೆಲಸ ಇರ್ಲಿಲ್ವಾ, ನಮಗೆ ಕೆಲಸ ಇರ್ಲಿಲ್ವಾ? ಪ್ರತಿಯೊಬ್ಬರು ನಿಂತ್ಕೊಂಡು ನೋಡ್ತಾ ಇದ್ದಾರೆ ಎಲ್ಲರೂ.
ಇದು ಸಂಘ ಪರಿದವರಿಗೆ, ಹಿಂದೂ ಜಾಗರಣ ವೇದಿಕರಿಗೆ, ಆಮೇಲೆ ಏನು ಶಿವಸೇನರಿಗೆ, ದೇವಸ್ಥಾನದವರಿಗೆ, ಅರ್ಚಕರಿಗೆ, ಪೂಜಾರಿಗೆ ಸಂಬಂಧಪಟ್ಟಿದ್ದು, ನಮಗಲ್ಲ ಅಂತ ಹೇಳಿ ಅಂತ ಆ ಭಾವನೆಯನ್ನ ನೀವೆಲ್ಲಿವರೆಗೂ ಬಿಡೋದಿಲ್ಲೋ ಬಂದವರು ನಮ್ಮ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ. ಬಾಂಗ್ಲಾದೇಶ ಬೇರೇನಲ್ಲ, ನಾವು ಕೊಟ್ಟಂತ ಭಿಕ್ಷೆ ಅದು. ಆ ಭಿಕ್ಷೆಯಲ್ಲಿ ಬದುಕೊಂಡು ಇವತ್ತು ಆ ಭಿಕ್ಷೆನೇ ಊಟ ಮಾಡಿ ಅಲ್ಲಿ ಕೊಟ್ಟಿರ್ತಕ್ಕಂಥ ಅನ್ನವನ್ನೇ ತಿಂದು ರಕ್ತವನ್ನು ಕಕ್ಕುವಂತ ಒಂದು ವ್ಯವಸ್ಥೆಗೆ ಬರ್ತಾ ಇದ್ದಾರೆ ಅಂತಂದ್ರೆ ಅವ್ರು ಇನ್ನೆಂಥ ಧರ್ಮದ್ರೋಹಿಗಳಾಗಿರ್ಬಹುದು, ಅವ್ರು ಇನ್ನೆಂಥ ದೇಶದ್ರೋಹಿಗಳಾಗಿರ್ಬಹುದು. ಆ ದೃಷ್ಟಿಯಿಂದ ಬಂಧುಗಳೇ, ಧಿಕ್ಕಾರ ಧಿಕ್ಕಾರ, ಬಾಂಗ್ಲಿಯರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಬಾಂಗ್ಲಾ ಮುಸ್ಲಿಮರಿಗೆ ಧಿಕ್ಕಾರ. ಆ ದೃಷ್ಟಿಯಿಂದ ನೀವೆಲ್ಲರೂ ಎಚ್ಚೆತ್ಕೊಳ್ಬೇಕು. ಪಕ್ಕದ ಮನೆಯವ್ರ ಹುಡುಗನ ಯಾರು ಹೊತ್ಕೊಂಡು ಹೋದ್ರೆ ನನ್ನ ಮಗಳು ಹೊತ್ಕೊಂಡು ಹೋಗಿಲ್ಲ ಅಂತ ಮಂಕಂತಿರಲ್ಲ, ನಾಳೆ ದಿನ ನಿಮ್ಮ ಮನೆ ಮಗಳನ್ನು ಹೊತ್ಕೊಂಡು ಹೋಗ್ತಾರ ಅವರು. ಆ ದೃಷ್ಟಿಯಿಂದ ಪಕ್ಕದ ಮನೆಗೆ ಹೊಡೆದ್ರೆ ಎಲ್ಲೂ ಬೇಡ. ಈಗ ಮೊನ್ನೆ ಚಿಕ್ಕ ಎಲ್ಲಿ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರದಲ್ಲಿ ತೋಟ ತೋಟಗಳನ್ನೇ ಕೊಚ್ಚಾಕಿದ್ದಾರೆ, ನಮಗೆ ಸೇರ್ಬೇಕು ಅಂತ ಹೇಳಿ ಅಂತ. ಮನೆ ಮನೆಗಳನ್ನೇ ಸೇರ್ತಾರೆ, ಒಕ್ಕೂಡಿ ಸೇರ್ಬೇಕು ಅಂತ. ನಾಳೆ ದಿವಸ ನೀವು ಮಲ್ಕೊಂಡ್ರೆ ಕಾಂಪೌಂಡ್ ಹಾಕೊಂಡೆ ಹೋದ್ರೆ ಇದು ನಮಗೆ ಸೇರ್ಬೇಕು ಅಂತ ಹೇಳ್ತಾರೆ. ನೀವೇ ಎರಡು ಎಕರೆ ಇದ್ರೆ ಗುದ್ದಾಡ್ತೀರ, ಬಿಡ್ತಾರ ಅವ್ರು, ಮತ್ತೆ ಅದು ಎರಡು ಎಕರೆ ಹೊಡೆದಾಡ್ಕೊಂತಾರೆ. ನೀವು ಮನೆಯಲ್ಲೂ ಒಗ್ಗಟ್ಟಿಲ್ಲ, ವ್ಯಾಪಾರದಲ್ಲೂ ಒಗ್ಗಟ್ಟಿಲ್ಲ, ಆಧ್ಯಾತ್ಮದಲ್ಲೂ ಒಗ್ಗಟ್ಟಿಲ್ಲ, ಸಾಂಸ್ಕೃತಿಕ ಜೀವನದಲ್ಲೂ ಒಗ್ಗಟ್ಟಿಲ್ಲ, ಇದರಲ್ಲೂ ಒಗ್ಗಟ್ಟಿಲ್ಲ. ಈಗ ಗಲಾಟೆ ಆದಾಗ ಮಾತ್ರ ಒಗ್ಗಟ್ಟಾಗಕ್ ಬರ್ತೀರಾ, ಮೂರು ಮತ್ತೊಂದು ಜನ ಬರ್ತೀರಾ. ಅವರು ಪ್ರತಿ ವಾರ, ಪ್ರತಿ ದಿನ, ಪ್ರತಿ ಕ್ಷಣ ಕುತ್ತಲ್ಲಿ, ನಿಂತಲ್ಲಿ, ಓದಲ್ಲಿ ನಾವೇನಾಗ್ಬೇಕು, ನೀವೆಲ್ಲ ಸಂಪ ಸಂಪತ್ ಮಾಡ್ತಾ ಇದ್ದೀರಾ, ಅವ್ರು ಸಂತಾನ ಮಾಡ್ತಾ ಇದ್ದಾರೆ. ಇವತ್ತು ನೀವೆಲ್ಲ ಸಂಪತ್ ಮಾಡ್ತಾ ಇದ್ದೀರಾ, ಅವರು ಸಂತಾನ ಮಾಡ್ತಾ ಇದ್ದಾರೆ. ನಾಳೆ ದಿನ ನಿಮ್ಮ ಮನೆಗೆ ನುಗ್ತಾರೆ. ಬಾಂಗ್ಲಾದೇಶದಲ್ಲಿ ಆಗಿದೆ ಅಂತೇಳಿ ಸಂಘಟನೆ ಮಾಡ್ತಾ ಇದ್ದೀರಲ್ಲ, ಇದು karnataka ದಲ್ಲೂ ಮನೆ ಮನೆಯಲ್ಲೂ ಜಿಲ್ಲೆ ಜಿಲ್ಲೆಯಲ್ಲೂ ತಾಲೂಕು ತಾಲೂಕುಗಳಲ್ಲೂ ನಡೀತಾ ಇದೆ. ನೀವು ಯಾವಾಗ ಸಂಘಟನೆ ಆಗೋದು? ನೀವು ಸಂಘಟನೆ ಆಗ್ಬೇಕು ನೀವೆಲ್ಲರೂ. ನಾವ್ ಎಷ್ಟು ಜನ ಹೋದ್ರು ಅವರೆಲ್ಲರೂ ಸೇರಿದ್ರೆ ಈ ಜಾಗ ಸಾಕಾಗ್ತಿರ್ಲಿಲ್ಲ swamiji ಹೇಳ್ದಾಗೆ. ಮತ್ತೆ ಎಲ್ಲ ಏನು ಎಲ್ಲ ಜನಾಂಗ, ಜಾತಿ ಜನಾಂಗದಲ್ಲಿ ಪ್ರತಿಯೊಬ್ಬರು ಹಿಂದೂಗಳಿದಾರಲ್ಲ, ಹಿಂದೂಗಳಲ್ಲಿ ಎಲ್ಲರೂ ಮಠಗಳನ್ನು ಮಾಡ್ಕೊಂಡಿದ್ದಾರೆ. ಎಲ್ಲ ಮಠದ ಸ್ವಾಮೀಜಿನೂ ಒಂದು ಕರೆ ಕೊಟ್ರೆ ಬರ್ಬೇಕು ಇಲ್ಲಿಗೆ, ಯಾರು ಬರಲ್ಲ. ಮೂರು ಮತ್ತೊಂದು ಜನ ನಾವು ಬೀರ್ ಕಡೂರಲ್ಲಿ ನಡೆಯುವ ಏನು ಚಿಕ್ಕಮಗಳೂರಲ್ಲಿ ನಡೆಯುವ ಹಿಂದೂಗಳ ಬಗ್ಗೆ ನಡೆಯುವ ದತ್ತಪೀಠದ ಬಗ್ಗೆ ನಡೆಯುವ ಯಾವುದೇ ಅನ್ಯಾಯ ಆದ್ರೂ ನಾವೇ ನಾಲ್ಕು ಜನ ಸ್ವಾಮಿಗಳು ಬರೋದು. ದೊಡ್ಡ ದೊಡ್ಡವರೆಲ್ಲ ಎಲ್ಲಿಗೆ ಹೋಗಿದ್ದಾರೆ?
ದೊಡ್ಡ ದೊಡ್ಡವರೆಲ್ಲ ಎಲ್ಲಿಗೆ ಹೋಗಿದ್ದಾರೆ? ಒಬ್ಬರೇ ಬರೋದಲ್ಲ, ಮೆಂಬರ್ ನನ್ನ ಕರೆದು ಬಿಟ್ಟಿದ್ದಾರೆ, ನಾವು ಬರ್ತೀವಿ ಅಂತ ಹೇಳಿ. ಆ ದೃಷ್ಟಿಯಿಂದ ಬಂಧುಗಳೇ, ಇವತ್ತು ಬಾಂಗ್ಲಾದೇಶದಲ್ಲಿ ನಡೆಯುವ ವ್ಯವಸ್ಥೆ ಇಲ್ಲೂ ಆಗುತ್ತೆ, ಈ ಕ್ಷಣಕ್ಕೂ ಆಗುತ್ತೆ. ಎಚ್ಚರದಿಂದ ಓಡಾಡಬೇಕು ನಾವು. ಆ ದೃಷ್ಟಿಯಿಂದ ಮನಸ್ಥೈರ್ಯದಿಂದ, ಆತ್ಮಸ್ಥೈರ್ಯದಿಂದ ನಾವೆಲ್ಲರೂ ಒಂದಾಗಬೇಕು, ನಾವೆಲ್ಲರೂ ಚೆನ್ನಾಗಿರ್ಬೇಕು. ಒಂದೊಂದೇ ಮಕ್ಕಳು ಮಾಡ್ಕೊಳ್ತಾ ಇದ್ದೀರಾ, ಮಾಡ್ಕೊಂಡ್ರಿ ಒಂದೊಂದು ನಾಲ್ಕು ನಾಲ್ಕು ಮಕ್ಕಳ, ನಿಮಗೇನ್ ಬಂದ.
ತೇಜಸ್ಸು ಅಶೋಕ ಚಕ್ರವರ್ತಿ ಅವರು ಶಾಂತಿ, ಅಹಿಂಸೆ, ಅಹಿಂಸೆ ಅಂತ ಹೇಳ್ಕೊಂಡು ಮಹಾರಾಜ ಹೇಳಿದ ನಂತರ ನಾವೆಲ್ಲ ಅಹಿಂಸದ ಮಾರ್ಗವನ್ನು ಇಟ್ಕೊಂಡ್ವಿ. ಅಲ್ಲಿಂದ ಸ್ಟಾರ್ಟ್ ಆಯ್ತು ನೋಡಿ ನಮ್ಮ ದೇಶದ ಅವನತಿ. ಸಿರಿಯಾ ದೇಶದ ಅಲ್ವಾ? ಈಗೂ ನೀವೆಲ್ಲ ಎಚ್ಚೆತ್ಕೊಳ್ದೇ ಇದ್ರೆ ಏನ್ ಕಾರಣ? ಮುಂದೆಲ್ಲ ನೀವೇನು ಇಲ್ಲ ಕುಂತೀರಲ್ಲ, ಮಮತಾ ಅಂದ್ರೆ ಮಮತಾ ಬೇ ಹಾ ಬೇಗಮ್ ಅಂತ ಹಾಕ್ತೀರಿ. ಹಾ ಅಲ್ಲ, ಎಲ್ಲ ಎಂತ ಇಂಥ ಹೆಸರು ಇಟ್ ನಾನು ಚಂದ್ರಶೇಖರ್ swamiji ಅಲ್ಲ, ಯಾವುದೋ ಮೊಹಮ್ಮದ್ ಅಂತ ಆಗ್ಬೋದು. ಆದ ನನ್ನನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ನನ್ನ ಮಠದ ಮೇಲೆ ಒಂದು ಹಸಿರು ಬಾವುಟ ಹಾರಿಸ್ಬೇಕಾಗತ್ತೆ. ಹ್ಮ್ ಆಯ್ತು, ನಮಸ್ಕಾರ ನಮಸ್ಕಾರ. ವಿಚಾರ ಈ ಕಡೆ ಬನ್ನಿ, ಇಳಿಸಿ ನಾನು ಇಷ್ಟಪಡೋದಿಲ್ಲ. ನಮ್ಮ ದೌರ್ಬಲ್ಯ ಬಗ್ಗೆ ನಾವು ವಿಚಾರ ಮಾಡಬೇಕು. ನಮ್ದೇನು ದೌರ್ಬಲ್ಯ, ನಾವೆಲ್ಲಿ ತಪ್ಪು ಮಾಡ್ತಿದ್ದೀವಿ, ನಾವು ಯಾವ ರೀತಿ ಜಾಗೃತ ಆಗ್ಬೇಕು. ಸ್ವಾಮಿ ವಿವೇಕಾನಂದ ಹೇಳಿದ್ರು, ಜಾಗೃತ ಜಾಗೃತ ಅಂತ, ಎದ್ದೇಳಿ ಎದ್ದೇಳಿ. ನಾವೆಲ್ಲ ಏನ್ ತಿಳ್ಕೊಂಡ್ವಿ, ಮುಸ್ಲಿಮ್ಸ್ ಬರ್ತಾರೆ, ರಜಾಕ್ರು ಬರ್ತಾರೆ, ನೀವು ಎದ್ದೇಳಿ ಓಡೋಗಿ ಅಂತ ತಿಳ್ಕೊಂಡು ಓಡ್ ಹೋಗ್ತಾನೆ ಇದ್ದೀವಿ. ಇನ್ನು ನಿಂತೇ ಇಲ್ಲ. ನಾವು ಸ್ವಯಂ ಜಾಗೃತ ಆಗ್ಬೇಕು. ನಮ್ಮಲ್ಲಿ ಸೋಮನಾಥ್ ದೇವಸ್ಥಾನದ ಬಗ್ಗೆ ನಾನು ಉದಾಹರಣೆ ಕೊಟ್ಟಿದ್ದೆ ಮೊನ್ನೆ ಯಾವಾಗ ಮಾತಾಡ್ಬೇಕಾದ್ರೆ. ಮುಸ್ಲಿಂ ದಾಳಿಕೋರರು ದೇವಸ್ಥಾನದ ಮೇಲೆ ಬಹಳಷ್ಟಲ್ಲೇ ದಾಳಿ ಮಾಡಿದ್ರು. ಅವಾಗೆಲ್ಲ ಅರ್ಚಕರು ಪುರೋಹಿತರು ಏನ್ ಮಾಡಿದ್ರು, ಸೋಮನಾಥ ನಮ್ಮ ರಕ್ಷಣೆ ಮಾಡ್ತಾನಂದು ನಮ ಶಿವಾಯ ಓಂ ನಮ ಶಿವ ಓಂ ನಮ ಶಿವ ಮೃತ್ಯುಂಜಯ ಅಂತ ಹೇಳಿ ರಾಮ ರಾಮ ಕೃಷ್ಣ ಕೃಷ್ಣ ಅಂತ ಕೂತ್ಕೊಂಡ್ರು. ಯಾವ ಕೃಷ್ಣನ ಬರಲಿಲ್ಲ, ಯಾವ ರಾಮನ ಬರಲಿಲ್ಲ, ಯಾವ ಸೋಮನಾಥನ ಬರಲಿಲ್ಲ. ನೂರಾರು ಸಾವಿರಾರು ಜನ ಪುರೋಹಿತರನ್ನ ಕೊಚ್ಚಿ ಕೊಚ್ಚಿ ಹಾಕಿದ್ರು. ಅಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳನ್ನ ಕೊಚ್ಚಿ ಕೊಚ್ಚಿ ಹಾಕಿದ್ರು. ಅಷ್ಟೇ ಅಲ್ಲ, ಆ ದೇವಸ್ಥಾನ ಇರ್ತಕ್ಕಂಥ ಸಂಪತ್ತನ್ನ ದೋಚ್ಕೊಂಡು ಹೋದ್ರು ಅಲ್ವಾ? ಸಾಕ್ಷಾತ್ಕಾರ ಹೇಳ್ತಕ್ಕಂಥ ಬೋಧನೆ ಮಾಡ್ತಕ್ಕಂಥ ಯಾವ್ದಾದ್ರು ವ್ಯವಸ್ಥೆ ಇದ್ರೆ ಸನ್ಯಾಸಿ ವ್ಯವಸ್ಥೆ, ಆಚಾರ್ಯ ವ್ಯವಸ್ಥೆ ಅಂತ ಬೋಧನೆ ಮಾಡ್ತಕ್ಕಂಥವ್ರು ಆ ದೇಶಕ್ಕೆ ಸಂಕಷ್ಟ ಕಾಲದಲ್ಲಿ ಕೊರೋನಾ ಸಂದರ್ಭದಲ್ಲಿ ಔಷಧಿ ಉಪಚಾರಗಳನ್ನು ಮಾಡಿದ್ದಾರೆ. ನೆರೆ ಹಾವಳಿ ಬಂದಾಗ, ಬರ ಬರಗಾಲ ಬಂದಾಗ ಅನ್ನ ಹಾಕಿದ ಕೈ ಇಸ್ಕಾನ್ ವ್ಯವಸ್ಥೆ ಒಂದು ಮಿಷನರಿ ವರ್ಕ್ ಮಾಡ್ತಾರೆ. ಅಂತವ್ರನ್ನ ಕತ್ ಕತ್ತರಿಸ್ತಾರಂದ್ರೆ, ಅನ್ನ ಹಾಕ್ತಾರೆ ಕತ್ತರಿಸ್ತಾರಂದ್ರೆ ನಿಮ್ಮನ್ನ ಯಾರನ್ನ ಬಿಡ್ತಾರ ಅವರು? ನಿಮ್ಮನ್ನ ಯಾರು ಬಿಡ್ತಾರ? ಹಾಗಾಗಿ ನಿಮ್ಮನ್ನ ನೀವು ರಕ್ಷಣೆ ಮಾಡಬೇಕಾದ್ರೆ ನಮ್ದು ಮುಖ್ಯ, ನಾನು ಮುಖ್ಯ, ಆಮೇಲೆ ಪಕ್ಕದವರು ಅನ್ನೋ ಭಾವನೆ ನಿಮ್ಮಲ್ಲಿ ಬೆಳೀತಂದ್ರೆ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋಕೆ ಸರ್ಕಾರ ಯಾವ ಅವಶ್ಯಕತೆಯೇ ಇಲ್ಲ. ನಮ್ಮನ್ನ ನಾವು ರಕ್ಷಣೆ ಮಾಡ್ತಾ ಶಕ್ತಿ ನಮಗಿರುತ್ತೆ. ಈ ಮುಖಾಂತರ.